ಸಣ್ಣದಿರುವಾಗನೇ ಇಲ್ಲಿ ಬಂದು
ಮೊದಲೇ ಇದ್ದಿಂದ ಅಮ್ಮ ಹೋಟೆಲ್ ಅಂದರೆ famous.
Homely treatment.
Class free ಇರ್ತದಲ್ಲ, ಆಗ ಇಲ್ಲಿ ಬಂದು ತಿಂಡಿ ತಿನ್ಕೊಂಡು ಹೋಗೋದು.
ಸಾಮಾನ್ಯ ನಾವು ಇಲ್ಲಿಗೆ ಬರಲಿಕ್ಕೆ ಸರಿಯಾಗಿ ಒಂದು ಐವತ್ತು ವರ್ಷ ಆಗ್ಬೋದು.
ಆದಷ್ಟು ನಮ್ಮಿಂದ ದಾನ ಮಾಡೋದು, ಆದಷ್ಟು ಉಪಕಾರ ಮಾಡೋದು ಮನುಷ್ಯರಿಗೆ, ಪಾಪದವರಿಗೆ, ಯಾರು ಬೇಕಾದ್ರೆ ಬರಲಿ, ಪಾಪದವರಿಗೆ ಒಂದು ದಾನ ಮಾಡೋದು ನನ್ನ ಕೈಲಿ ಆದಷ್ಟು.
ಉಜಿರೆಗೆ ಬಂದ್ರೆ ಇಲ್ಲೇ ಜಾಸ್ತಿ
ಇಲ್ಲೇ ಜಾಸ್ತಿ ಇದು ಮಾಡ್ತಾರೆ.
ಸ್ವತಂತ್ರ ಪೂರ್ವದಿಂದ ಈ ಹೋಟ್ಲ್ ಇದೆ ಅಂತ ನಮಗೆ ನಮ್ಮ ಹಿರಿಯರು ಹೇಳ್ತಾ ಇದ್ರು.
ದೈವೇಚ್ಛೆ.
ವಿಶೇಷ ಅಂದರೆ ಎಂಥದ್ದು, ಇಲ್ಲಿ ದುಡ್ಡು ಇದ್ದರೂ ನಡೀತದೆ, ದುಡ್ಡು ಇಲ್ಲ ಇದ್ರೂ ನಡೀತದೆ.
ನಂಬಿಕೆ, ವಿಶ್ವಾಸ.
ಮಧ್ಯಾಹ್ನ ಬಾಳೆ ಎಲೆದ ಊಟ ಇಲ್ಲಿ ತುಂಬ ವಿಶೇಷ.
ಮಧ್ಯಾಹ್ನ ಸಹ ನಮ್ಮ ಕಾಲೇಜಿಂದ ಸುಮಾರು ಜನ ಬರ್ತಾರೆ.
ಮೊದಲಿಂದ ನಾವು ಎಷ್ಟು ಎಪ್ಪತ್ತೆಂಬತ್ತು ಮಾವು ನಡ್ಸ್ಕೊಂಡು ಹೋಗ್ತಿದ್ರು, ಹಾಗೆ ಅವರ ಇದರ ಮುಖಾಂತರ ಬರ್ತದೆ. ಹಳೆ ಹೋಟ್ಲಲ್ಲ ಇದು.
ಮನೆಯಲ್ಲಿ ಒಂದು ಚಹಾ ಕುಡಿಯೋದು ಮತ್ತು ನಾವು ಇಲ್ಲಿ ಚಹಾ ಕುಡಿಯೋದು ಒಂದೇ ಥರ ಆಗಿದೆ.
ಒಂದು ಎಕನಾಮಿಕಲ್ ಆಗಿ one of the best hotels ಉಜಿರೆಯಲ್ಲಿ.
ಬೆಳಿಗ್ಗೆ ಜೋರು ಹಸುವಾದಾಗ ನಾವೆಲ್ಲರೂ ಕೂಡ ಅಮ್ಮ ತಿನ್ನಕ್ಕೆ ಏನಾದರೂ ಕೊಡಮ್ಮ ಅಂತ ಅಂತೀವಿ. ಆದರೆ ಮನೇಲಿ ಏನೂ ಇಲ್ಲ, ನಾವು ಹೊರಗಡೆನೇ ತಿನ್ನಬೇಕು, ಆರೋಗ್ಯಕರವಾಗಿರುವಂಥದ್ದು ತಿನ್ನಬೇಕು, ಕಡಿಮೆ ಖರ್ಚಿನಲ್ಲಿ ತಿನ್ನಬೇಕು ಅಂತ ಹೇಳಿದ್ರೆ ಅಮ್ಮ ಹೋಟೆಲ್ ಖಂಡಿತವಾಗ್ಲೂ ಎಲ್ರಿಗೂ ಗೊತ್ತೇ ಗೊತ್ತಿರುತ್ತೆ. ಉಜಿರೆಯ ಆಸುಪಾಸಿನಲ್ಲಿರುವಂಥದ್ದು ಅಥವಾ ಉಜಿರೆ ಬಿಟ್ಟು ಎಲ್ರಿಗೂ ಕೂಡ ಗೊತ್ತಿರುವಂಥ ಒಂದು ನೆಚ್ಚಿನ ಹೋಟೆಲ್ ಅಂತ ಹೇಳಿದ್ರೆ ಅದು ಅಮ್ಮ ಹೋಟೆಲ್. ಮುಂಚೆ ಇದರ ಹೋಟೆಲ್ ಹೆಸರು ಮಂಜುನಾಥ್ ಹೋಟೆಲ್ ಅಂತ ಆಗಿತ್ತು. ಆದರೆ ಈಗ ಅಮ್ಮ ಹೋಟೆಲಲ್ಲಿ ಎಲ್ಲರೂ ಕೂಡ ರುಚಿ ರುಚಿಯಾಗಿರುವಂಥ ತಿಂಡಿ ತಿಂತಾರೆ. ಎಷ್ಟೋ ಜನ ಕಡಿಮೆ ದುಡ್ಡಿಗೆ ತಿಂಡಿ ತಿನ್ಕೊಂಡು ಹೋಗ್ತಾರೆ. ಎಷ್ಟೋ ಜನ ಹಸಿವಿನಿಂದ ಬಂದವರಿಗೆ ಇಲ್ಲಿ ತಿಂಡಿಯನ್ನು ಕೊಟ್ಟಿರೋದುಂಟು, ಊಟವನ್ನು ಕೊಟ್ಟಿರೋದುಂಟು. ಹಾಗಾಗಿ ಅಮ್ಮ ಹೋಟೆಲ್ ಅನ್ನುವಂಥದ್ದು ಇದಕ್ಕೆ ಸ್ಪೆಷಲ್ ಅಂತ ಹೇಳ್ತೀವಿ. ಈಗ ಇಲ್ಲಿ ತುಂಬ ಜನರು ತಿಂಡಿ ತಿನ್ನೋದಕ್ಕೆ ಬಂದಿದ್ದಾರೆ. ಅದರ ಜೊತೆಗೆ ಇಲ್ಲಿ ಕಾಫಿ ಕುಡಿಯೋದಕ್ಕೆ, ಟೀ ಕುಡಿಯೋದಕ್ಕೂ ಕೂಡ ಬಂದಿದ್ದಾರೆ. ಅವರ ಒಪಿನಿಯನ್ ಕೇಳೋಣ ಅಮ್ಮ ಹೋಟೆಲ್ ಬಗ್ಗೆ. ಬನ್ನಿ. ಏನ್ ತಿಂಡಿ ಇಲ್ಲಿ ತುಂಬಾ ಇಷ್ಟ ಆಗುತ್ತೆ?
ನನಗೆ ಪಲಾವ್, ನನಗೆ ಪಲಾವ್ ಅಂದರೆ ತುಂಬ ಇಷ್ಟ. ಮಡಂತರೆಲ್ಲಾದರೂ ಅಷ್ಟೇ, ಅಲ್ಲಿ ನಾವು ಪಲಾವ್ ಅಂದರೆ ತುಂಬ ಇಷ್ಟಪಡ್ತೀನಿ.
ಉಜಿರೆಗೆ ಬಂದ್ರೆ ಇಲ್ಲೇ ಜಾಸ್ತಿ ಹೌದಾ?
ಇಲ್ಲೇ ಜಾಸ್ತಿ ಇದು ಮಾಡ್ತಾರೆ. ಇದೇ ಪಲಾವನ್ನೇ ನಾನು ಜಾಸ್ತಿ ತಿನ್ನೋದು.
ಈಗ ಬೇರೆ ಹೋಟೆಲ್ಗೆಲ್ಲ ಕಂಪೇರ್ ಮಾಡಿದ್ರೆ ಇಲ್ಲಿ ಕಡಿಮೆ ಅನ್ಸುತ್ತಾ ಹೇಗೆ?
ಇಲ್ಲಿ ಕಡಿಮೆ ಅನಿಸ್ತದೆ. ಹಾಂ, ಹೀಗೆ ಎಲ್ಲಾದರೂ ಒಂದೇಳೆ ಆಸ್ಪತ್ರೆಗೆ ಹೋಗಿ ಹಸಿವೆ ಆದರೆ ಎಲ್ಲ ಬಂದರೆ ಕಡಿಮೆ, ಎಲ್ಲಿ ಒಮ್ಮೆ ಹಣ ಇರುವುದಿಲ್ಲ, ಒಂದು ಕಡಿಮೆ ಇದ್ದಲ್ಲಿ ಒಂದು ತಿನ್ನುವ ಒಂದು ತಿಂಡಿ ಏನಾದರೂ ಅಂತ ಹಣ ಕೈ ಇರೋದಲ್ಲಿ ಎಂತ ಮಾಡೋದು, ಅದರಲ್ಲಿ ಬಂದು ನಾವು ಇಲ್ಲಿ ಹೋಟ್ಲಲ್ಲಿ ತಿನ್ನುವುದು.
ಖುಷಿ ಆಗುತ್ತೆ. ಒಂದು ಚೆನ್ನಾಗಿರುವಂತಹ ಊಟ ಕಡಿಮೆ ಬೆಲೆಗೆ ಕೊಡುವಂಥದ್ದು ಭಾರಿ ಖುಷಿ ಆಗುತ್ತೆ.
ಖುಷಿ ಆಗ್ತದೆ.
ನಾನು ಈ ಹೋಟೆಲಿಗೆ ನನ್ನ ನಾನು ಚಿಕ್ಕದಿನಿಂದ ಇಲ್ಲಿಗೆ ಬರ್ತಾ ಇದ್ದೇನೆ. ನಾನು ನಾನು ಶಾಲೆ ಬಿಟ್ಟು ಇಲ್ಲಿಗೆ ಏನಾದರೂ ನಾವು ಮನೆಯಿಂದ ಎಷ್ಟೋ ಸಲ ನಾವು ಮಕ್ಕಳೆಲ್ಲ ಒಟ್ಟಿಗೆ ಸೇರಿಕೊಂಡು ಇಲ್ಲಿಗೆ ಬರ್ತಾ ಇದ್ವಿ. ಕಳೆದ ಒಂದು ಸ್ವತಂತ್ರ ಪೂರ್ವದಿಂದ ಈ ಹೋಟ್ಲ್ ಇದೆ ಅಂತ ನಮಗೆ ನಮ್ಮ ಹಿರಿಯರು ಹೇಳ್ತಾ ಇದ್ರು. ಯಾಕೆಂತ ಹೇಳಿದ್ರೆ ಇಲ್ಲಿ ಈ ಹೋಟ್ಲಿಗೆ ಹೆಸರಿಲ್ಲ, ಮಂಜುನಾಥ ಹೋಟ್ಲ್ ಅಂತ ಎಲ್ಲ ಹೆಸರು ಹೇಳ್ತಾ ಇದ್ರು. ಈಗ ಅವರ ಸೊಸೆ ಜ್ಯೋತಿ ಪ್ರಭು ಅಂತ ಈ ಹೋಟ್ಲನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ಶುಚಿ ರುಚಿಯಾದ ತಿಂಡಿ ಮತ್ತು ಬೆಳಿಗ್ಗೆ ತುಂಬ ಥರದ ನಮಗೆ ತಿಂಡಿಗಳು ಇಲ್ಲಿ ನಮಗೆ ಕಾಣ ಸಿಗ್ತದೆ. ಮತ್ತು ಮಧ್ಯಾಹ್ನ ಬಾಳೆ ಎಲೆದ ಊಟ ಇಲ್ಲಿ ತುಂಬ ವಿಶೇಷ. ಮತ್ತು ಸಂಜೆ ದೋಸೆ ಇಲ್ಲಿ ಸಿಗ್ತಾ ಇರ್ತದೆ ಸಿಗ್ತದೆ. ಮತ್ತು ದೂರದಿಂದ ಇಲ್ಲಿ ನಾವು ಧರ್ಮಸ್ಥಳಕ್ಕೆ ಬರುವಂಥ ಟೂರಿಸ್ಟ್ಗಳೆಲ್ಲ ಈ ಹೋಟ್ಲಿಗೆ ಅಂತಲೇ ಬರ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇದು ಈಗ ಕೆಲವು ವರ್ಷಗಳಿಂದ ಇದು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಈ ಹೋಟ್ಲಿನ ಬಗ್ಗೆ ತುಂಬ ಪ್ರಚಾರಗಳಾಗ್ತಾ ಇದೆ. ಇದು ನಮಗೆ ಗ್ರಾಮೀಣ ಜೀವನಕ್ಕಾಗಿ ರೈತರು ತುಂಬ ಇಲ್ಲಿಗೆ ಬರ್ತಾ ಇದ್ದಾರೆ. ಗ್ರಾಮೀಣ ಜೀವನದಲ್ಲಿ ಒಂದು ಅತ್ಯಂತ ಅಲ್ಪ ದರದಲ್ಲಿ ಮತ್ತೆ ಇಲ್ಲಿ ನಮ್ಮ ಈ ಹೋಟ್ಲಿನ ಮಾಲಕರಾದಂತಹ ಜ್ಯೋತಿ ಪ್ರಭು ಮತ್ತು ಪ್ರಭಾತ್ ಇವರು ಇಬ್ಬರು ಕೂಡ ಒಂದು ಎಲ್ಲ ಗ್ರಾಹಕರ ಹತ್ರ ಒಳ್ಳೆಯ ರೀತಿಯಿಂದ ಮಾತಾಡಿ ಅವರ ಹತ್ರ ಎಲ್ಲ ಸ್ನೇಹ ಸಲುಗೆಯಿಂದ ನಾವೆಲ್ಲ ನಾವು ಎಲ್ಲಿಗೆ ಡ್ಯೂಟಿಗೆ ಹೋಗುದಾದ್ರೂ ಕೂಡ ನಾವು ಇಲ್ಲಿಗೆ ಬಂದು ಒಂದು ಅರ್ಧ ಗಂಟೆ ಕೂತು ಮತ್ತೆ ಇಲ್ಲಿಂದ ಹೋಗುದು, ಇಲ್ಲದಿದ್ರೆ ನಮಗೆ ಕೂಡ ಸಮಾಧಾನ ಆಗುದಿಲ್ಲ. ಹಾಗೆ ಒಳ್ಳೆ ರೀತಿಯಾದಂತಹ ಒಂದು ವ್ಯವಸ್ಥೆಗಳು ಮತ್ತೆ ನಮಗೆ ಗ್ರಾಹಕರಿಗೆ ಸೇವೆಗಳನ್ನು ಕೊಡ್ತಾ ಇದ್ದಾರೆ ಈ ಹೋಟ್ಲಲ್ಲಿ.
ಅಮ್ಮ ಹೋಟೆಲ್ಗೆ ಬೇರೆ ಬೇರೆ ಜನ ಬರ್ತಾರೆ, ಬೇರೆ ಬೇರೆ ರೀತಿಯ ತಿಂಡಿಗಳನ್ನ ತಿನ್ನೋದಿಕ್ಕೂ ಕೂಡ ಇಷ್ಟಪಡ್ತಾರೆ. ಈಗ ಇವರಿಗೆ ಯಾವ ತಿಂಡಿ ಇಲ್ಲಿ ಇಷ್ಟ ಅಂತ ಕೇಳೋಣ. ನಿಮ್ಗೆ ಯಾವ ತಿಂಡಿ ಬಹಳ ಇಷ್ಟ ಆಗುತ್ತೆ?
ಜಾಸ್ತಿ ಕಡಲೆ ಬಜ್ಜಿ ಇದೆ ಜಾಸ್ತಿ ಅಷ್ಟೇ.
ಕಡಲೆ ಬಜ್ಜಿ ಇಷ್ಟ ಆಗುತ್ತಾ? ಅದನ್ನ ತಿನ್ಲಿಕ್ಕೆ ಇಲ್ಲಿಗೆ ಬರ್ತೀರಾ?
ಹ್ಞೂ ಹಾಂ, ನಾವು ಸಣ್ಣದಿರುವಾಗನೇ ಇಲ್ಲಿ ಬರೋದು.
ಇಲ್ಲಿಗೆ ಯಾಕೆ ಬರ್ತೀರಾ? ನಿಮ್ಗೆ ಯಾಕೆ ಇಷ್ಟ ಆಗುತ್ತೆ ಇಲ್ಲಿ? ಸಣ್ಣದಿರುವಾಗ್ಲೇನೆ ಯಾಕೆ ಇಲ್ಲೇ ಬರ್ಬೇಕು ಅಂತ?
ಹ್ಞೂ, ಯಾವುದು ನಮಗೆ ಒಂದು ಖುಷಿ ಇಲ್ಲಿ.
ಇಲ್ಲಿ ಖುಷಿ ಆಗತ್ತಾ? ಮತ್ತೆ ಏನ್ ವಿಶೇಷತೆ ಅನ್ನೋದು ಈ ಹೋಟೆಲ್ ಅಲ್ಲಿ?
ಹಾಂ,
ನೀವೀಗ ಎಲ್ಲಿರೋದು?
ಎಲ್ಲ ಸ್ವಲ್ಪ ಕಮ್ಮಿ, ಬರೀ ಇದು ಕಮ್ಮಿ, ಒಂದು ಸ್ವಲ್ಪ ಹಣ ಇಲ್ಲಾದರೂ ಸುಮ್ಮನೆ ಮತ್ತೆ ಓಡು ಅಂತ ಹೇಳ್ತಾರೆ.
ಉಜಿರೆನೇನಾ?
ಹಾಗೆ ಹಾಗೆ ಹಾಂ, ಹೌದು ಹೌದು ಹೌದು.
ಮತ್ತೆ ಕೊಡು ಅಂತ ಹೇಳ್ತಾರೆ. ಅಂದ್ರೆ ಎಲ್ರಿಗೂ ಕೂಡ ಇದೊಂದು ಬಹಳಷ್ಟು ಚೆನ್ನಾಗಿರುವಂತ ಹೋಟೆಲ್ ಅಂತನಾ? ತಿಂಡಿ ಎಲ್ಲ ಯಾವ್ದೆಲ್ಲ ವೆರೈಟಿ ಇರುತ್ತೆ? ಎಲ್ಲ ಯಾವ್ದೆಲ್ಲ ಟ್ರೈ ಮಾಡಿದೀರಾ?
ಎಲ್ಲ ಎಲ್ಲ ಉಂಟು, ಎಲ್ಲ ತಿಂದು ಎಲ್ಲ ತಿಂದಿದೆ.
ಎಲ್ಲ ತಿಂತೀರಾ?
ಹ್ಞೂ ಹ್ಞೂ ಹಾಂ, ನಾನು ಜಾಸ್ತಿ ತಿನ್ನೋದು ಜಾಸ್ತಿ.
ಮಾತ್ರ ಕಡಲೆ ಬಜ್ಜಿಲ್ ಅಂದ್ರೆ ನಿಮ್ಗೆ ಇಲ್ಲಿ ತುಂಬಾ ಫೇವ್ರೇಟ್. ತಿನ್ನೋದು ಜಾಸ್ತಿ ಅಂತ.
ಹಾಗೆ ತಂದೆ ತಾಯಿ ಇಲ್ಲಿ ಇರೋದು ಇದ್ದದ್ದು.
ಹೌದಾ?
ಹಾಂ, ಸಣ್ಣದು ಮಂಜುನಾ ಅವರು ಮಂಜುನಾಥರು ಭಾರಿ ಜೋಶಿ ಅವರು.
ಹಾ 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 ಹಾ.
ಹಾಗೆ ಇಲ್ಲಿ ಬ ಅವರು ಬೆಳಿಗ್ಗೆ ಬಂದರೆ ಸಾಯಂಕಾಲನೇ ಬರೋದು.
ಹೌದಾ? ಅಷ್ಟು ಖುಷಿ ಆಗ್ತಾ ಇತ್ತು ಆವಾಗಿಂದ ಇವಾಗಿನ ತನಕನೂ ಅದೇ ಇದೇ ಒಂದು ಹೋಟೆಲ್.
ಹಾಗೆ ಅಷ್ಟು ಹಾಂ, ನಾವು ಸಣ್ಣ ಹಾಂ ಸಣ್ಣದಿರುವಾಗನೇ ಇಲ್ಲಿ ಬಂದುಕೊಂಡು ಹಾಗೆ.
ಹಾ ಹಾ, ಖುಷಿ ಆಗಿದೆ.
ಬೇ ಹಾಂ, ಬೇರೆ ಎಲ್ಲಿ ಸರಿಯಾಗಲ್ಲ, ಹೋಗಲ್ಲ.
ಬೇರೆಲ್ಲೂ ಹೋಗಿಲ್ಲ ಉಜಿರೆಯಲ್ಲಿ, ಇದೇ ಹೋಟೆಲ್ಗೆ ಬರ್ತಿದ್ದೀರಾ?
ಇದೇ ಇದೆ ಕಾಯಂ ಇದೆ.
ಓಹೋ ಹೋ, ಅಷ್ಟು ಪ್ರೀತಿ ಈ ಹೋಟೆಲ್ ಮೇಲೆ ನಿಮ್ಗೆ.
ಹಾಂ, ಹೌದೌದು ಹಾಗೆ.
ನೀವ್ ಯಾಕೆ ಈ ಹೋಟೆಲ್ ಬರ್ತೀರಾ? ಯಾಕೆ ಇಷ್ಟ ಆಗುತ್ತೆ ಇಲ್ಲಿ?
ಇಷ್ಟ ಅಂದರೆ ನಾವು ಮೊದಲಿಂದವೂ ಇಲ್ಲಿ ಬರ್ತಾಯಿದ್ವಿ. ನಾವು ಸಣ್ಣದಿರುವಾಗಲಿಂದ ಇಲ್ಲಿ ಬರ್ತಾಯಿದ್ವಿ. ನಾವು ಇಲ್ಲಿ ಹತ್ತಿರದವರು. ಅಂದರೆ ನಾವೀಗ ಯಾವುದಾದ್ರು ಒಂದು ಎಲ್ಲಿದ್ದೀರಿ ಅಂದರೆ ಮೊದಲು ಎಲ್ಲಿ ನಾವು ಅಮ್ಮನ ಹೋಟೆಲಲ್ಲಿ ಇರ್ತೀವಿ. ಅಲ್ಲೇ ಈಗಲೂ ಸಹ ಅದೇ ಇದಾಗ್ತಾಯಿದೆ. ನಾವು ಯಾಕೆಂದರೆ ಈಗ ನನ್ನ ತಂದೆ ಕಾಂಟ್ರಾಕ್ಟ್ ಮಾಡ್ತಾಯಿದ್ದರು. ಆವಾಗ ಇಲ್ಲಿ ಅವರಿಗೆ ಲೇಬರಿಗೆ ಫುಡ್ ಆಗಲಿ ಎಲ್ಲ ಇಲ್ಲಿಯೇ ಕಡಿಮೆ ರೇಟಲ್ಲಿ ಸಿಗ್ತಾಯಿತ್ತು. ಅದೇ ಮೊದಲೇ ಇದ್ದಿಂದ ಅಮ್ಮ ಹೋಟೆಲ್ ಅಂದರೆ ಫೇಮಸ್. ಇವತ್ತಿಗೂ ನಮಗೆ ಹೋಟೆಲ್ ಹೆಸರು ಗೊತ್ತಿದೆ. ಹಾಗೆ ಅಮ್ಮ ಹೋಟ್ಲಿಂತ ನಾವು ಕರೆಯೋದು.
ಸರಿ.
ಹಾಗೆ ಹೀಗೆ ಸಹ ಹಾಗೆ ನನ್ನ ಫ್ರೆಂಡ್ ಒಬ್ಬರು ಇದ್ದರು, ಎಲ್ಲಿದ್ದೀನಿ ಅಂದಾಗ ಅಮ್ಮ ಹೋಟೆಲಲ್ಲಿ ಇದ್ದೀವಿ. ಹಾಗೆ ಹಾಗೆ ಲ್ಯಾಂಡ್ಮಾರ್ಕ್ ಆಗ್ತಾ.
ಮನೆಯ ಫೀಲ್ ಬರುತ್ತೆ, ಅದಕ್ಕೆ ಖುಷಿ ಆಗುತ್ತೆ ಇಲ್ಲಿ.
ಹೌದು ಹೌದು ಹಾಗೆ. ಹಾಂ, ಖುಷಿ ಆಗ್ತದೆ ಹಾಗೆ. ಮತ್ತು ರೇಟ್ ಸಹ ಹಾಗೆ ಒಂದು ಈಗ ದುಡಿಯುವವರಿಗೆ, ಈಗ ಲೇಬರಿಗೆಲ್ಲ ಒಂದು ರೀಸನಬಲ್ ಪ್ರೈಸಲ್ಲಿ ಸಿಗ್ತದೆ ಊಟ ಹಾಗೆ.
ಈ ಹೋಟೆಲ್ ಮಾಲಕರು ಪ್ರಭಾತ್ ಕುಮಾರ್ ನಮ್ ಜೊತೆಗಿದ್ದಾರೆ. ಈಗ ಅವರ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಒಂದು ಸಂತೃಪ್ತಿಯ ಭಾವ ಅವರಿಗೆ. ಪ್ರತಿದಿನ ಕೂಡ ಖುಷಿ ಖುಷಿಯಲ್ಲಿ ಅವರು ಜೀವನ ನಡೆಸ್ತಾ ಇರುವಂತದ್ದು. ಇದಕ್ಕೆ ಮುಖ್ಯ ಕಾರಣ ಏನು ಅಂತ ಅವ್ರ ಜೊತೆನೆ ಕೇಳೋಣ. ಮತ್ತೆ ಇಲ್ಲಿಗೆ ಬರುವಂತಹ ಎಲ್ಲರೂ ಕೂಡ ಎಷ್ಟು ಖುಷಿಯಿಂದ ಇಲ್ಲಿಂದ ಹೊರಗೆ ಹೋಗ್ತಾರೆ ಅನ್ನೋದನ್ನ ಕೇಳೋಣ. ಎಷ್ಟು ಇಲ್ಲಿ ನೋಡಿ ಎಲ್ಲರ ಮುಖದಲ್ಲೂ ಕೂಡ ಅಯ್ಯೋ ಬಂದಿದ್ದೇನೆ ನಾನು, ಜಾಸ್ತಿ ದುಡ್ಡು ಕೊಡ್ಬೇಕಾಗತ್ತೆ, ಹೇಗಿರುತ್ತೋ ತಿಂಡಿ, ಯಾವ್ದು ಯಾವ ಯಾವ ಭಾವನೆನೂ ಇಲ್ಲ. ಎಲ್ಲರೂ ಖುಷಿ ಖುಷಿಯಾಗಿ ತಿಂಡಿ ತಿಂತಾರೆ, ಇಲ್ಲಿಂದ ಹೊರಗಡೆ ಹೋಗ್ತಾರೆ.
ಹೌದು
ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಹೋಮ್ಲಿ ಟ್ರೀಟ್ಮೆಂಟ್, ಮನೆ ಥರನೇ ಟ್ರೀಟ್ಮೆಂಟು, ಹಾಗೆ ಅವರು ಖುಷಿಯಾಗಿ ಇರ್ತೇವೆ.
ಹ್ಮ್ ಹ್ಮ್ ಖುಷಿ ಆಗ್ತಾರೆ.
ಹೌದು ಹೌದು
ಹೌದು, ಇಲ್ಲಿಗೆ ಬಂದ್ರು ಕೂಡ ಈ ಎಲ್ಲ ಅಟ್ಮಾಸ್ಫಿಯರ್ ಕೂಡ ಮನೆ ತರನೇ ಇರುವಂತದ್ದು.
ಹೌದು
ಮುಖ್ಯವಾಗಿ ಹಂಚಿದ್ದು, ಆ ಹಂಚಿರುವಂತದ್ದು, ಈ ವ್ಯವಸ್ಥೆ ಇರುವಂತದ್ದು, ಮತ್ತೆ ನೀವು ಅವರನ್ನ ಟ್ರೀಟ್ ಮಾಡುವಂತಹ ರೀತಿ ಕೂಡ, ಇದೆಲ್ಲ ಹೇಗೆ ಸಾಧ್ಯ ಅನ್ನುವಂಥದ್ದು.
ಹೌದು. ಅದು ಮುಂಚಿಂದಲೂ ಹಾಗೆ, ತಂದೆಯವರ ಕಾಲದಿಂದಲೂ ಹಾಗೆ ಟ್ರೀಟ್ಮೆಂಟ್ ಇತ್ತು.
ಹಾ ಹಾ
ನಮ್ಮ ಮನೆ ಇಲ್ಲೇ ಇತ್ತಲ್ಲ ಮುಂಚೆ, ಹಾಗೆ ಅದೇ ಥರ ಅದೇ ಅದೇ ಅದನ್ನೇ ನಾವು ಮುಂದುವರ್ಸ್ಕೊಂಡು ಬಂದದ್ದು.
ಹಾ ಹಾ ಹಾಗೆ ಮುಂದುವರ್ಸ್ಕೊಂಡು ಬಂದದ್ದು.
ಹೌದೌದು
ಈಗ ಎಷ್ಟು ಜನ ಬರ್ತಾರೆ ಹೋಟೆಲ್ ಬಿಸ್ನೆಸ್ ಅಂದ ತಕ್ಷಣ ಒಂದ್ ರೂಪಾಯಿ ಆಚೆ ಈಚೆ ಮಾಡೋದಕ್ಕೆ ಕೇಳೋದಿಲ್ಲ, ಅಥವಾ ಅದಕ್ಕೂ ಕೂಡ ಜಗಳ ಆಗಿರುವಂಥದ್ದು, ಅಥವಾ ಕ್ವಾಲಿಟಿಯಲ್ಲಿ ಕಡಿಮೆ ಕೊಟ್ಟಿರುವಂಥದ್ದು, ಇಂಥದ್ದು ಬಹಳಷ್ಟು ಉದಾಹರಣೆ ಇದೆ ನಮ್ಮಲ್ಲೇ ಇರುವಂಥದ್ದು.
ಹೌದು
ನೀವು ಕ್ವಾಲಿಟಿ ಫುಡ್ ಜೊತೆಗೆ ಅವ್ರೇನಾದ್ರೂ ಬಂದ್ರೆ ಅವರಿಗೆ ಒಂದು ಆಗಲ್ಲಪ್ಪ ಇವತ್ತು ಕೈಯಿಂದ ಹಣ ಕೊಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಧರ್ಮಕ್ಕೆ ಕೂಡ ಕೊಟ್ಟಿರೋದುಂಟು.
ಹೌದು.
ಹೇಗೆ ಈ ಒಂದು ನಿಸ್ವಾರ್ಥ ಸೇವೆ ನೀವು ಮಾಡೋದಕ್ಕೆ ಸಾಧ್ಯ? ನೋಡಿ, ಬಿಸ್ನೆಸ್ ಬೇರೆ, ಸೇವೆ ಬೇರೆ, ಆದ್ರೆ ನೀವು ಸೇವೆ ಮಾಡ್ತಾ ಇದ್ದೀರಲ್ಲ.
ದೈವೇಚ್ಛೆ, ದೈವ ದೈವೇಚ್ಛೆ ನಾವು ಹೇಗೆಂದು ಹೇಳಿ ನಮಗೆ ಬರೋದಿಲ್ಲ ಅದು ದೈವೇಚ್ಛೆ.
ಹಾ ಹಾ ಹೌದು. ಈಗ ಇಲ್ಲೆಲ್ಲ ಬ ಹ್ಮ್.
ಮುಂಚಿನ ಒಂದು ಹೋಮ್ಲಿ ಟ್ರೀಟ್ಮೆಂಟ್ ಅದಲ್ಲ, ಹಾಗೆ ಅಂತ ಜನರಿಗೊಂದು ವಿಶ್ವಾಸ.
ವಿಶ್ವಾಸ, ಹೌದು.
ಹೌದೌದು, ಮೇಯ್ನ್ ಅದೇ ನಂಬಿಕೆ, ವಿಶ್ವಾಸ.
ಹಾ, ಮೇನ್ ಅದೇ. ಹ್ಮ್. ಈಗ ತುಂಬಾ ಜನ ಬರ್ತಿದಾರಲ್ಲ ಇಲ್ಲಿ, ಅವರಿಗೆಲ್ಲ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಇನ್ನು ಏನಿಲ್ಲ, ನಾವು ಟ್ರೀಟ್ಮೆಂಟ್ ಕೊಡುವ ಒಳ್ಳೆಯ ಇದರಲ್ಲಿ ಅಷ್ಟೇ, ಬೇರೆ ಎಂತ ಬೇರೆ ಎಂತ ಹೇಳುದು ನಾವು.
Thank you sir, thank you so much. ಎಷ್ಟು ಟೈಮಿಂದ ನೀವು ಇಲ್ಲಿಗೆ ಬರ್ತಾ ಇದ್ದೀರಾ? ಆಕ್ಚುಲಿ ಯಾಕೆ ಈ ಹೋಟೆಲ್ಗೆ ನೀವು ಬರ್ತಾ ಇದ್ದೀರಾ?
ಒಂದೆಂತಂದ್ರೆ ನಾವು ಮನೆಯಿಂದ ಬರುದು, ಕಾಲೇಜಿಗೆ ಕೆಲವೊಮ್ಮೆ ಹೋಗುವಾಗೆಲ್ಲ ಲೇಟ್ ಆಗ್ ಲೇಟ್ ಆಗ್ತದೆ ಅಂತ ಮನೇಲಿ ತಿಂಡಿ ತಿನ್ನದೆ ಬರುದು. ಆ ಟೈಮಲ್ಲೆಲ್ಲ ಕ್ಲಾಸ್ ಫ್ರೀ ಇರ್ತದಲ್ಲ, ಆಗ ಇಲ್ಲಿ ಬಂದು ತಿಂಡಿ ತಿನ್ಕೊಂಡು ಹೋಗುದು. ಹಾಗೆ ಅದೊಂದು ಖುಷಿ ಆಗ್ತದೆ. ಮತ್ತೆ ಎಂತ ಅಂದ್ರೆ ಇಲ್ಲಿ ಬಂದವರಿಗೆಲ್ಲ ಒಳ್ಳೆ ಟ್ರೀಟ್ಮೆಂಟ್ ಮಾಡ್ತಾರೆ. ಅಂದ್ರೆ ದೊಡ್ಡ ಇದು ಆ ಥರ ಎಂತ ನೋಡುದಿಲ್ಲ, ಎಲ್ಲ ಸಿಂಪಲ್ ಆಗಿ ಮಾಡ್ತಾರೆ, ಅದು ತುಂಬಾ ಇಷ್ಟ ಆಗ್ತದೆ. ಮಧ್ಯಾಹ್ನ ಸಹ ನಮ್ಮ ಕಾಲೇಜಿಂದ ಸುಮಾರು ಜನ ಬರ್ತಾರೆ ಊಟಕ್ಕೆ.
ಇಲ್ಲಿಗೆ ಬರ್ತಾರೆ.
ಹಾ, ಕಾಲೇಜಿಗೆ.
ಹಾ ಹಾ, ಅಂದ್ರೆ ಬರ್ತಿರುತ್ತೆ ಅಂತ.
ಹಾ, ವರ್ತ್ ಇರ್ತದೆ. ಅಂದ್ರೆ ಚಂದ ಊಟ ಕೊಡ್ತಾರೆ. ಅದೇ ಎಲ್ಲ ಹೇಳಿದಾಗೆ ಮನೆಯಲ್ಲಿ ಮಾಡಿದಾಗೆ ಅನಿಸ್ತದೆ.
ಹ್ಮ್
ಮತ್ತೆ ಮೈನ್ ಆಗಿ ಎಂತ ಅಂತ ಹೇಳಿದ್ರೆ ಅವ್ರು ಟ್ರೀಟ್ ಮಾಡುವ ರೀತಿ ತುಂಬಾ ಸಿಂಪಲ್ ಆಗಿ, ಜಾಸ್ತಿ ಹೈ ಲೆವೆಲ್ ಏನಿಲ್ಲ. ಅಂದ್ರೆ ಈ ಒಂದು ಜನರಲ್ ಆಗಿರೋ ಪೀಪಲ್ಗೆ ತುಂಬಾ ಅಟ್ರಾಕ್ಟ್ ಆಗ್ತದೆ ಆ ತರ.
ಅಟ್ರಾಕ್ಟ್ ಆಗುತ್ತೆ.
ಹಾ, ಹಾಗೆ.
ಹೌದು ಹೌದು. ಈಗ ನಿಮ್ಗೆ ಇದ್ರಲ್ಲಿ ಯಾವ ತುಂಬಾ ತಿಂಡಿ ಇಷ್ಟ ಆಗೋದು? ಇಲ್ಲಿ ಜಾಸ್ತಿ ತಿನ್ನೋದು ಯಾವ ತಿಂಡಿ?
ನಾನು ಇವತ್ತು ಪೂರಿ ತಕೊಂಡೆ, ಇಲ್ಲ ಜನರಲ್ ಆಗಿ ಇಡ್ಲಿ ತಕೊಳ್ತೇನೆ. ಇಡ್ಲಿ ಚಂದ ಇರ್ತದೆ.
ಹ್ಮ್. ಹಾ,
ಅವ್ರು ಸಿಂಗಲ್ ಇಡ್ಲಿ ಕೊಡ್ತಾರೆ ಇಪ್ಪತ್ತು ರೂಪಾಯಿಗೆ, ಅದು ಚಂದ ಇರ್ತದೆ ಸಾಂಬಾರ್ ಹಾಕಿ.
ಹೌದಾ?
ಹಾ, ಅದು ತಗೊಳ್ತಿರ್ತೇನೆ.
ಹಾ,
ಇಲ್ಲಾಂದ್ರೆ ಮಧ್ಯಾಹ್ನ ಊಟ ಸಹ ಚಂದ ಇರ್ತದೆ, ಪಲ್ಯ ಎಲ್ಲ ಸಪ್ರೇಟ್ ಹಾಕಿ. ಮತ್ತೆ ಬೆಳಿಗ್ಗೆ ಒಂದು ಮಾಡ್ತಾರೆ ಕಡಲೆ ಮತ್ತೆ ಬಜಿಲ್ ಅಂತ, ಅದು ಸಖತ್ ಇಷ್ಟ ಇರ್ತದೆ ನಂಗೆ.
ಬಜ್ಜಿಲು. ಹಾ.
ಆದ್ರೆ ಅದು ಯಾವಾಗ್ಲೂ ಇರುದಿಲ್ಲ, ಬೆಳಿಗ್ಗೆ ಮಾತ್ರ. ಪಾರ್ಸೆಲ್ ತಗೊಂಡು ಹೋಗ್ತಿದ್ದೆ ಅವತ್ತೆಲ್ಲ.
ಓ, ಅಷ್ಟೆಲ್ಲ ಇಷ್ಟ ಆಗುತ್ತೆ ರುಚಿ ಎಲ್ಲಾನು.
ಹಾ ಹಾ ಹೌದು, ಚಂದ ಇರ್ತದೆ. ಮನೆಯಲ್ಲೆಲ್ಲ ತಿಂತಾರೆ ಅದನ್ನು ತಕೊಂಡೋದ್ರೆ.
ಈಗ ನಿಮ್ಮ ಸ್ಟೂಡೆಂಟ್ ಗ್ಯಾಂಗ್ ಇದ್ದಾರಲ್ಲ, ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಿ ಈಗ?
ಹಾಗೆ.
ಬರ್ದೇ ಇರೋರು, ಬಂದಿರೋರು ಎಲ್ಲ ಬನ್ನಿ ಅಂತ ಹೆಂಗ್ ಹೇಳ್ತೀರಾ?
ಬರ್ದಿರೋರು ಹಾ.
ಸುಮಾರು ಜನ ಗೊತ್ತುಂಟು ನಮ್ಮ ಕಾಲೇಜಲ್ಲಿ ಸಹ. ಆದರೂ ಸಪೋಸ್ ನೀವು ಬರದೇ ಇದ್ದರೆ ಮಿಸ್ ಮಾಡ್ತಿದ್ದೀರಾ, ಯಾಕಂದರೆ ಇದು ಒಂದು ಎಕನಾಮಿಕಲ್ ಆಗಿ one of the best hotels ಉಜಿರೆಯಲ್ಲಿ. ಎಲ್ಲ ಎಫೋರ್ಡೆಬಲ್ ಮತ್ತು ಊಟ ಕೂಡ ಚಂದ ಇರ್ತದೆ. ಟ್ರೈ ಮಾಡಬೇಕೆಲ್ಲ ಸ್ಟೂಡೆಂಟ್ಸ್.
Thank you. ಇಲ್ಲಿಗೆ ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ ಮತ್ತೆ ಯಾಕೆ ಇದೇ ಹೋಟೆಲ್ಗೆ ನೀವು ಬರ್ತಾ ಇದ್ದೀರಾ?
ನಾನು ಸಣ್ಣದಿರುವಾಗ ಮೇಡಮ್ ಇದೇ ಹೋಟ್ಲಿನಲ್ಲಿ ಕೆಲಸ ಮಾಡಿಕೊಂಡಿದ್ದೆ.
ಹ್ಮ್ ಹ್ಮ್
ಸಾಮಾನ್ಯ ನಾವು ಇಲ್ಲಿಗೆ ಬರಲಿಕ್ಕೆ ಶುರುವಾಗಿ ಒಂದು ಐವತ್ತು ವರ್ಷ ಆಗ್ಬೋದು.
ಓ ಹಾ, ಯಾಕೆ ಇಷ್ಟ ಆಗುತ್ತೆ ಈ ಹೋಟೆಲ್ಗೆ ಬರೋದಕ್ಕೆ?
ಹ್ಞೂ, ಹಾಗೆ. ಈ ಹೋಟ್ಲ್ ಅಂದರೆ ನಮಗೆ ಬಂದು ಬಂದು ಅಭ್ಯಾಸ ಆಗಿ ಹೋಗಿದೆ. ಈಗ ನಮ್ಮ ಮನೆಯಲ್ಲಿ ಒಂದು ಚಹಾ ಕುಡಿಯೋದು ಮತ್ತು ನಾವು ಇಲ್ಲಿ ಚಹಾ ಕುಡಿಯೋದು ಒಂದೇ ಥರ ಆಗಿದೆ ನಮಗೆ.
ಹಾ, ಒಂದೇ ತರ ಆಗಿದೆ, ಮನೆಯ ಭಾವನೆನೇ ಇಲ್ಲಿ ಸಿಗುತ್ತೆ.
ಹೌದು, ಹಾಂ, ಮನೆಯ ಭಾವನೆ ಇಲ್ಲಿ ಉಂಟು.
ಆ, ಎಲ್ರು ಕೂಡ ಪರಿಚಯಸ್ಥರು ಮತ್ತೆ ಎಲ್ರು ಕೂಡ ಇಲ್ಲಿಗೆ ಜಾಸ್ತಿ ಬರ್ತಾರೆ, ಯಾಕಂದ್ರೆ ರುಚಿಕರವಾಗಿರುವಂತ ಆರೋಗ್ಯವಾಗಿರುವಂತ ಮನೆ ತಿಂಡಿ ತರ ಸಿಗುತ್ತೆ ಅಂತ.
ಜಾಸ್ತಿ ಬರ್ತಾರೆ, ಹೌದು. ಹಾಂ, ಸಿಗುತ್ತೆ, ಹೌದು ಹೌದು ಹೌದು.
ಹೌದು, ಹಾಗಾದ್ರೆ ಹಿಂದಿನ ವರ್ಷದಿಂದನೂ ಕೂಡ ಬಹಳ ವರ್ಷಗಳಿಂದ ನೀವು ಇಲ್ಲೇ ಬರ್ತಾ ಇರೋದು.
ಇಲ್ಲೇ ಬರ್ತಾ ಇದ್ದೇವೆ.
ಈಗ ಏನು ಒಂದು ಹೋಟೆಲ್ ವತಿಯಿಂದ ಎಲ್ರಿಗೂ ಕೂಡ ಏನ್ ಬೆಸ್ಟ್ ವಿಶಸ್ ಹೇಳಕ್ ಇಷ್ಟಪಡ್ತೀರಾ?
ವಿಶೇಷ ಅಂದರೆ ಎಂಥದ್ದು, ಇಲ್ಲಿ ದುಡ್ಡು ಇದ್ದರೂ ನಡೀತದೆ, ದುಡ್ಡು ಇಲ್ಲ ಇದ್ದರೂ ನಡೀತದೆ. ಆ ಥರ ಕುಡಿದು ಸೀದಾ ಇವತ್ತು ಹೋಗ್ಬೋದು, ನಾಳೆ ದುಡ್ಡು ಕೊಡ್ಬೋದು. ಕೆಲವು ಕೈ ಕಾಲೆಲ್ಲ ಸರಿ ಇಲ್ಲದವರು ಇಲ್ಲಿ ಬಂದರೆ ಅಮ್ಮ ಎಲ್ಲ ಧರ್ಮಕ್ಕೆ ಕೊಟ್ಟು ಕಳಿಸ್ತಾರೆ.
ಹ್ಮ್ ಹ್ಮ್
ಆ ರೀತಿ ತೊಂದರೆ ಇಲ್ಲ ನಮಗೆಲ್ಲ. ಇಡಿಸಿದೆ ಇಲ್ಲಿ, ನಾವು ಇದೇ ಊರಿನವರು, ಇಲ್ಲಿ ಇಡಿಸಿದೆ.
ಯಾವುದೇ ಹೋಟೆಲ್ ಹೋಗ್ಬೇಕಾದ್ರೂ ಜನರು ಯೋಚನೆ ಮಾಡೋದು ಕಾಸ್ಟ್ಲಿ ಇರುತ್ತಪ್ಪ, ಏನ್ ಮಾಡೋದು, ಆರೋಗ್ಯಕರವಾಗಿರುತ್ತಾ ಫುಡ್ಡು, ಈ ಥರದ್ದೆಲ್ಲ ಯೋಚನೆ ಮಾಡ್ತಾರೆ. ಆದ್ರೆ ಮುಂಚೆ ಮಂಜುನಾಥ್ ಅಂತ ಹೆಸರಿತ್ತು, ಆದ್ರೆ ಇವಾಗ ಅಮ್ಮ ಹೋಟೆಲ್ ಅಂತ ಹೆಸರಾಗಿರುವಂತ ಈ ಹೋಟೆಲ್ಗೆ ಜನ ಖುಷಿ ಖುಷಿಯಾಗಿ ಬರ್ತಾರೆ. ಒಂದ್ ವೇಳೆ ಒಂದ್ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆಚೆ ಈಚೆ ಆದ್ರೂ ಕೂಡ ಅದ್ರಲ್ಲಿ ಏನೂ ಸಮಸ್ಯೆ ಇಲ್ಲ, ಅಥವಾ ಧರ್ಮಕ್ಕೆ ತಿಂದು ಹೋದ್ರೂ ಕೂಡ ಅದ್ರಲ್ಲಿ ಏನೂ ಸಮಸ್ಯೆ ಇಲ್ಲ. ಬಂದಿರೋರೆಲ್ಲರೂ ಹೊಟ್ಟೆ ತುಂಬಾ ತಿಂದು ಹೋಗ್ಬೇಕು ಅನ್ನೋದು ಈ ಹೋಟೆಲ್ನ ಆಶಯ. ಈಗ ಅವ್ರ ಜೊತೆನೆ ಮಾತಾಡೋಣ. ಎಲ್ರನ್ನ ನೀವು ನಗ್ನಗ್ತಾ ಸ್ವಾಗತ ಮಾಡ್ತೀರಾ, ಎಲ್ರಿಗೂ ಕೂಡ ಖುಷಿಯಿಂದ ಮಾತಾಡಿಸ್ತೀರಾ. ನೋಡಿ, ಯಾರು ಕೂಡ ಕೆಲವರೆಲ್ಲ ದುಡ್ಡು ಕೊಡದೆ ಹೋದ್ರೂ ಕೂಡ ನೀವು ಏನು ಅನ್ನೋದಿಲ್ಲ. ಇಷ್ಟು ನಿಸ್ವಾರ್ಥವಾಗಿ ಹೇಗೆ ಸೇವೆಯನ್ನ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೇನೆ, ಮೊದಲಿಂದ ನಡ್ಕೊಂಡು ಬರ್ತಾ ಇದ್ದೆ, ಹಾಗೆ ಮಾಡ್ತಾ ಇದ್ದೇನೆ.
ಹಾ ಹಾ ಅಲ್ವಾ?
ಮನುಷ್ಯಂದೇನಿಲ್ಲ ಅಲ್ಲ, ನಾವು
ನಿಜವಾಗ್ಲೂ ತುಂಬಾ ಖುಷಿ ಅನ್ಸುತ್ತೆ ನಮ್ಗೆ. ನೋಡಿ, ಆ ಮೂಕ ಪ್ರಾಣಿಗಳಿಗೂ ಕೂಡ ಹೊ- ಹೊಟ್ಟೆ ಹಸಿವೆ ಇರುತ್ತೆ, ಅವುಗಳಿಗೂ ಕೂಡ ನೀವು ಹಾಕುವಂಥದ್ದು, ಬಂದಿರುವಂತ ಎಲ್ರಿಗೂ ಕೂಡ ನೀಡುವಂಥದ್ದು, ಒಂದು ಎಷ್ಟು ಖುಷಿಯಲ್ಲಿ ನೀವು ನೀಡ್ತೀರಾ ಅಂದ್ರೆ ಎಲ್ರಿಗೂ ಕೂಡ ನಿಮ್ಮ ಬಗ್ಗೆ ಹೆಮ್ಮೆ ಅನ್ಸುತ್ತೆ, ಈ ಹೋಟೆಲ್ ಬಗ್ಗೆ ಹೆಮ್ಮೆ ಅನ್ಸುತ್ತೆ. ಹೇಗೆ ಇದೆಲ್ಲ ಸಾಧ್ಯ? ಇಷ್ಟು ನಿಸ್ವಾರ್ಥವಾಗಿ ಹೇಗೆ ನಿಮ್ಮ ಸೇವೆ ಸಾಧ್ಯ?
ಮಾಡ್ತಾ ಇದ್ದೆ, ದೇವರ ದಯೆ, ನಮ್ದೇನಿಲ್ಲ. ದೇವರ ದಯೆಯಿಂದೆಲ್ಲ ಮಾಡ್ತಾ ಇದ್ದೇನೆ, ನಮ್ದೇನಿಲ್ಲ.
ನೋಡಿ, ನಿಮ್ಮ ಕಣ್ಣಲ್ಲಿ ನೀರ್ ಬರ್ತಾ ಇದೆ. ಕಾರಣ ಯಾಕಂದ್ರೆ ನೋಡಿ, ನೀವೇ ಸಹಾಯ ಮಾಡ್ತಾ ಇದ್ದೀರಾ, ಬೇರೆಯವ್ರು ನಿಮ್ಗೆ ಖುಷಿಯಿಂದ ಆಶೀರ್ವಾದ ಮಾಡ್ತಾರೆ, ಪ್ರೀತಿಯಿಂದ ಹೇಳ್ತಾರೆ, ಎಲ್ರು ಕೂಡ ಖುಷಿಯಿಂದ ಇರ್ತಾರೆ ಅಂತ. ಎಷ್ಟು ಖುಷಿ ಇದೆಯಲ್ಲ ನಿಮ್ಮಿಂದ, ನಿಮ್ಮ ಆ ಸೇವೆ, ನಿಮ್ಮ ಒಂದು ತ್ಯಾಗ, ನೀವು ಕೊಡ್ತಾ ಇರುವಂತ ಸೇವೆ ಇದೆಯಲ್ಲ, ಇದೆಲ್ಲ ಕಾರಣ. ಆ, ಏನ್ ಹೇಳಕ್ ಇಷ್ಟಪಡ್ತೀರಿ? ಈಗ ಇಷ್ಟು ಜನ ನಿಮ್ಮ ಮೇಲೆ ಪ್ರೀತಿ ಇಟ್ಕೊಂಡ್ ಬರ್ತಾರೆ, ಆ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಎಲ್ರು ಹೇಳೋದೇನ್ ಗೊತ್ತಾ, ನಾನು ಆಸ್ಪತ್ರೆಗೆ ಹೋಗಿದ್ದೆ, ಅಲ್ಲಿಂದ ಬರುವಾಗ ನಂಗೆ ಹೊಟ್ಟೆ ಹಸಿವಾಗುತ್ತೆ, ಅದಕ್ಕೋಸ್ಕರ ನಾನು ಇಲ್ಲಿ ಬರ್ತೀನಿ ಅಂತ ಎಷ್ಟು ಖುಷಿಯಿಂದ ಹೇಳ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಏನು ಹೇಳುದೇನಿಲ್ಲ, ಮನುಷ್ಯಂದು ಆದಷ್ಟು ನಮ್ಮಿಂದ ದಾನ ಮಾಡುದು, ಆದಷ್ಟು ಉಪಕಾರ ಮಾಡುದು ಮನುಷ್ಯರಿಗೆ, ಪಾಪದವರಿಗೆ. ಯಾರು ಬೇಕಾದ್ರೆ ಬರಲಿ, ಪಾಪದವರಿಗೆ ಒಂದು ದಾನ ಮಾಡುದು ನನ್ನ ಕೈಲಿ ಆದಷ್ಟು. ಮತ್ತು ಮನುಷ್ಯನೇನಿಲ್ಲ ಅಲ್ಲ, ಆಲೋಚನೆ ಅಲ್ಲ.
ಈಗ ನಿಮ್ ತರಾನೇ ಎಲ್ರೂ ಕೂಡ ಯೋಚನೆ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಯಾರು ಕೂಡ ಬಡವರಾಗ್ತಿರ್ಲಿಲ್ಲ, ಯಾರು ಕೂಡ ಆ, ಯಾರನ್ನ ದಬ್ಬಾಳಿಕೆ ಕೂಡ ಮಾಡ್ತಿರ್ಲಿಲ್ಲ. ಈಗ ಎಲ್ಲ ಹೋಟೆಲ್ಗೂ ಹೋದ್ರು ಕೂಡ ಒಂದ್ ರೂಪಾಯಿ ಎರಡು ರೂಪಾಯಿ ಆಚೀಚೆ ಆದ್ರೂ ಕೂಡ ಹೇಳ್ತಾರೆ ನೀವು ಹಾಕಿಲ್ಲ ಅಂತ. ಆದ್ರೆ ನೀವು ಸುಮ್ಮನೆ ತಿಂದು ಹೋದ್ರು ಕೂಡ ತಿಂದು ಹೋಗಿ, ಹೊಟ್ಟೆ ತುಂಬಾ ತಿಂದು ಹೋಗಿ ಅಂತ ನಿಮ್ಮ ಮನಸಾರೆ ಹರಿಸ್ತೀರಲ್ಲ, ಆ ಅಮ್ಮನ ಗುಣ, ಆ ತಾಯಿ ಪ್ರೀತಿ ನಿಮ್ಮಲ್ಲಿ ಇದೆಯಲ್ಲ, ಇದು ಹೇಗೆ ಅಂತಂದ್ರೆ ಈಗ ಈ ಹೋಟೆಲ್ ಎಲ್ಲ ಹೇಗೆ ನಡೆಸ್ತಾ ಇದ್ದೀರಾ? ಅದ್ ನಿಮ್ಗೆ ನಿಜವಾಗ್ಲೂ ಈಗ ಆ, ಕೊಟ್ಟಷ್ಟು ಬರೋದು ಜಾಸ್ತಿ ಅಂತ ಹೇಳ್ತಾರಲ್ಲ ಹಾಗೆ.
ಬರ್ತದೆ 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 ಬರ್ತದೆ.
ಹಾ. ಈಗ ಇಲ್ಲೆಲ್ಲ ಬರೋವರಿಗೆ ನೀವ್ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಎಂದು
ಈಗ ಇಲ್ಲೆಲ್ಲ ಬರ್ತಾರಲ್ಲ ಜನ, ನಿಮ್ಮ ಮೇಲೆ ಪ್ರೀತಿ ಇಟ್ಟು ಬರ್ತಾರೆ, ನೀವು ಕೊಡುವಂತ ಅಡುಗೆಗೋಸ್ಕರ ಬರ್ತಾರೆ ಅವ್ರಿಗೆ.
ಹೌದು, ನನ್ನ ಮೇಲೆ ಪ್ರೀತಿ ಇಟ್ಟು, ಹೌದು, ಪ್ರೀತಿಯಿಂದ ಬರ್ತಾರೆ. ಹೌದು, ಮೊದಲಿಂದ ನಾವು ಎಷ್ಟು ಎಪ್ಪತ್ತೆಂಬತ್ತು ಮಾವ ನಡ್ಸ್ಕೊಂಡು ಹೋಗ್ತಿದ್ರು, ಹಾಗೆ ಅವರ ಇದರ ಮುಖಾಂತರ ಬರ್ತಾರೆ.
ಹಾ
ಹಳೆ ಹೋಟ್ಲಲ್ಲ ಇದು, ಮಾವ ಹೇಗೆ ಮಾಡ್ತಿದ್ರು ಹಾಗೆ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಹಾ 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 ಇನ್ನು ಬನ್ನಿ, ನಿಮ್ಮ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗಿ.
ಬರ್ಬೇಕು ಇನ್ನು ಹೋಟ್ಲಿಗೆ ಅಂತ. ಏ ಬನ್ನಿ. ಹೌದು ಹೌದು ಹೌದು, ಅದು ನನ್ನಿಂದ ಆದಷ್ಟು ಉಪಕಾರ ಪಾಪದವರಿಗೆ ಹಾಗೆ.
ಮತ್ತೆ ಏನಾದ್ರು? ನೋಡಿದ್ರಲ್ಲ, ಸಹಾಯ ಮಾಡೋರು ಯಾವತ್ತು ಖುಷಿಯಲ್ಲಿ ಇರ್ತಾರೆ. ಆದ್ರೆ ಇವರ ಖುಷಿಯ ಕಣ್ಣೀರು ಬಂದಿದೆ ಇವರಿಗೆ. ಯಾಕಂದ್ರೆ ಆ ಸಹಾಯದಲ್ಲಿ ಅವರಿಗೆ ಒಂದು ಸಾರ್ಥಕತೆ ಎನ್ನುವಂಥದ್ದು. ಅದರ ಜೊತೆಗೆ ಇಲ್ಲಿ ಬಂದು ಯಾರೆಲ್ಲ ಊಟ ಮಾಡ್ತಾರೆ, ಯಾರೆಲ್ಲ ತಿಂಡಿ ತಿಂತಾರೋ ಅವರ ಸಾರ್ಥಕತೆಯ ಒಂದು ಖುಷಿ ಏನಿದೆ ಅದು ಇವರ ಕಣ್ಣಲ್ಲಿ ಕಣ್ಣೀರಾಗಿ ಬಂದಿರುವಂಥದ್ದು. ನಿಜವಾಗ್ಲೂ ಸಹಾಯ ಮಾಡೋರು ಯಾವತ್ತೂ ಕೂಡ ಯಾವುದೇ ರೀತಿಯ ಅಹಂಕಾರ ತೋರಿಸೋದಿಲ್ಲ, ಅದನ್ನ ಯಾರಿಗೂ ಗೊತ್ತಾಗದೇ ಇರೋ ಥರ ಮಾಡ್ತಾರೆ ಅನ್ನೋದಕ್ಕೆ ಮುಖ್ಯವಾದ ಇರುವಂತಹ ಕಾರಣ ಈ ಅಮ್ಮ ಹೋಟೆಲ್ನ ಓನರ್ ಅಂತ ಹೇಳೋದಕ್ಕೆ ನಂಗೆ ತುಂಬಾನೇ ಖುಷಿ ಅನ್ಸುತ್ತೆ, ತುಂಬಾನೇ ಹೆಮ್ಮೆ ಅನ್ಸುತ್ತೆ. ಮತ್ತಷ್ಟು ಈ ಹೋಟೆಲ್ ಬೆಳಗಲಿ, ಮತ್ತಷ್ಟು ಜನರು ಈ ಹೋಟೆಲ್ಗೆ ಬರಲಿ, ಮತ್ತಷ್ಟು ಜನ ಇಲ್ಲಿನ ರುಚಿಯನ್ನ ಸವಿಲಿ, ಮತ್ತಷ್ಟು ಜನ ಆರೋಗ್ಯಯುತವಾಗಿ ಜೀವನ ಮಾಡ್ಲಿ. ಇಂಥ ಹೋಟೆಲ್ ನಮ್ಮ ತಾಲೂಕಲ್ಲಿ ಅಲ್ಲ, ನಮ್ಮ ಕರ್ನಾಟಕದಲ್ಲಿ ಅಲ್ಲ, ನಮ್ಮ ಇಡೀ ದೇಶದಲ್ಲಿ ಮತ್ತಷ್ಟು ಜಾಸ್ತಿ ಆಗ್ಲಿ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆ ನಾನು Sameeksha Shirlalu, U plus news.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.